ಸ್ಪೆಷಲ್ ಪಾರ್ಟ್ನರ್ ಅಲ್ಲಿ ಎ ಟು ತ್ರೀ ರಮ್ಮಿಯಿಂದ ಇದೆ ಈಗ ನೀವು ಶುರು ಆದ್ಮೇಲೆ ರಮ್ಮಿ ಆಡದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಗೆ ಒಂದು ಸ್ಪೆಷಲ್ ಪಾರ್ಟ್ನರ್ ಬೇಕಿತ್ತ ಅಂತ ಅದು

What social media? He's asking, eight, a 23 Rummy is a sponsor. Yeah. How should I subscribe? No, no. <laughs> <laughs> we will get the... Sudeep sir. Sudeep sir, being the face of this... Yeah, so how but should we'll... I subscribe and how do we win? Uh, see, there are two things. One is to win the win the show and second is winning in a 2 rummy a 2 I have no idea. Uh, but coming to the... see. Um, is, it, uh, is the uh, games uh, banned in the state? the answer is no, right? it is allowed, very much allowed in the state. the government of india, government of the state is responsible to decide the rules. i think the morality is subject matter. what is right for you may not be right for someone else. i think we are abiding by what the government of uh, state and the government of india rules and regulations are around. and also, what uh, all of us believe uh, in our morality about the uh, following the rules of the government. So I think the the state allows it, companies running it, company allows it and it's a entertainment. It's anything can be misused. A lot of people misuse every, some things which are very right, right? So I think these are questions which are beyond the realms of our uh, decision making. As far as the government allows it and uh, it's relevant for us, we we, we follow the government rules. Okay. okay. ಇದೇ ಪ್ರಶ್ನೆಗೆ ಸುದೀಪ್ ಸರ್ ಏನಂತೀರಾ ಸರ್ ಅನಿಸುತ್ತೆ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ನಮ್ದು ಬುದ್ಧಿವಂತಿಕೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೇನ್ ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಹಾಗೆ ಅನಿಸುತ್ತೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಬ್ರೆ ಟ್ಯಾಕ್ಸ್ ತೊಗೊಂತಾರೆ ತುಂಬ ದುಡ್ಡು ವಸೂಲಿ ಮಾಡ್ತಾರೆ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ದೇ ಹ್ಯಾವ್ ಟು ಡೂ ಟು ರನ್ ದ ಶೋ ಸಮ್ಟೈಮ್ಸ್ ದೀಸ್ ಪೀಪಲ್ ನೀಡ್ ಟು ಡೂ ವಾಟ್ ದೇ ನೀಡ್ ಟು ಡೂ ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರೋಲ್ಲ ಒಂದು ಶೋ ನಡೆಸಬೇಕಾದ್ರೆ ಈಗ ನೀವು ಬರಿಯ ಏ ಟು ತ್ರೀ ಅಂತ ನೋಡ್ತಾ ಇದ್ರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಉದ್ಧಾರ ಆಯ್ತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯ್ತು ಎಷ್ಟು ಜನಕ್ಕೆ ಕೆರಿಯರ್ ಆಯ್ತು ಕೆರಿಯರ್ ಆದವರೆಲ್ಲ ಹೋಗಿ ಏಟಿದ್ರೇನ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವರು ಏನು ಮಾಡಿಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನೇನು ಕಲ್ತ್ರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ಅರೌಂಡ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರು ಇರಲಿ ಎಲ್ಲರೂ ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಆ ಚಾಯ್ಸಸ್ ಇನ್ ಲೈಫ್ ದಟ್ಸ್ ವೈ ವಿ ಆಲ್ ಹ್ಯಾವ್ ಒನ್ ಫ್ಯಾಮಿಲಿ ಒನ್ ವೈಫ್ ಮೋದಿ ಹೌಸ್ ಹೌಸ್ ವೆರಿ ಲೆಸರ್ ಇಂಡಿಯನ್ಸ್ ವಿತ್ ಮಿನಿಮಲ್ ಪವರ್ ದಟ್ ಐ ಕಾಂಟ್ ಪ್ರಾಪರ್ಲಿ ನಾನು ಮೋದಿ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲರನ್ನ ಹ್ಯಾಂಡಲ್ ಮಾಡಂಗಿದ್ರೆ ಬೇರೆ ರೀತಿ ಆಗಿರುತ್ತೆ ಸರ್ ಬಹುಶಃ ಮುಂದೆ ಯಾವತ್ತು ರಾಜ್ಕಾರ್ಣಿ ಆದಾಗ ಇದೆ ಬನ್ನಿ ನಿಮ್ಗೆ ಆದದ್ ಖುಷಿಯಲ್ಲಿ ಮಾಡ್ತೀನಿ ಸುದೀಪ್ ಸರಿ ಸುದೀಪ್ ಸರ್ ಇಲ್ಲಿ ಇಲ್ಲಿ ಸರಿ ಇಲ್ಲಿ ಮುಂದೆ ಸೆಂಟರ್ ಆಹ್ ಪ್ರತಿ ಸೀಸನಲ್ಲೂ ನಿಮ್ಮ ಕಾಸ್ಟ್ಯೂಮ್ ಮೇಲೆ ಎಲ್ರಿಗೂ ಕಣ್ಣಿರ್ತಾ ಇತ್ತು ಈ ಸಲ ಹೆಲ್ ಮತ್ತೆ ಹೆವನ್ ಅನ್ನುವಂತ ಕಾನ್ಸೆಪ್ಟ್ ಮೇಲೆ ಬಿಗ್ ಬಾಸ್ ಹೋಗ್ತಾ ಇದೆ ನಿಮ್ ಕಾಸ್ಟ್ಯೂಮರ್ ಹತ್ರ ಯಾವ ತರ ಡಿಸೈನ್ ಮಾಡಕ್ಕೆ ಹೇಳಿದ್ದೀರಾ ನಾವು ಓಕೆ ನೋಡಕೆ ಅದೇ ಸಿ ಐ ಲಕ್ಕಿಲಿ ನಾನು ಐ ಕಮನ್ ಸ್ಯಾಟರ್ಡೆ ಆ ವಾರದಲ್ಲಿ ವಾರ ಗಲಾಟ್ ಆಗಿರ್ಲಿ ಏನೇ ಆಗಿರ್ಲಿ ಎವ್ರಿಥಿಂಗ್ ಬಟ್ ಆ ಕಂಟೆಸ್ಟೆಂಟ್ಸ್ ನಮಗೋಸ್ಕರ ಒಳ್ಳೆ ಚಂದಾಗಿ ಡ್ರೆಸ್ ಮಾಡ್ಕೊಂಡು ಕೂತಿರ್ತಾರೆ ಸೊ ಮೈ ಆಕ್ಚುಲಿ ಮೈ ಇಂಟ್ರೆಸ್ಟ್ ಕಮ್ಸ್ ದೇರ್ ಟು ಜಸ್ಟ್ ಫರ್ ಅ ಕೈಂಡ್ ಆಫ್ ಇನ್ಸ್ಪೈರ್ ದಮ್ ಮೆನ್ ಅವ್ರು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ನನಗೋಸ್ಕರ ಟು ಲುಕ್ ಗುಡ್ ಇವನ್ ದ ಮೆನ್ ಸೊ ಐ ಲೈಕ್ ಟು ಡೂ ಸಮಿಂಗ್ ಫಾರ್ ದಮ್ ಸೊ ಕಾಸ್ಟ್ಯೂಮ್ಸ್ ಅಂತ ಬಂದಾಗ ವಿ ಸ್ಪೆಂಡ್ ಸಮ್ ಟೈಮ್ ಏನ್ ಇವತ್ತಿಗೆ ಟ್ರೆಂಡ್ ಆಗುತ್ತೆ ನಾವ್ ಏನ್ ಹೊಸ್ತು ಮಾಡ್ಬೋದು ಆಕ್ಚುಲಿ ಲಾಸ್ಟ್ ಸೀಸನ್ ಆದ್ರೆ ಲಾಸ್ಟ್ ಸೀಸನ್ ಎಲ್ಲ ತೊಗೊಳಕ್ ಹೋದಾಗ ದ ವೆರಿ ಔಟ್ಫಿಟ್ಸ್ ನಾನು ಏನ್ ಹಾಕ್ತಾ ಇದ್ದೆ ಮೆಜರ್ಮೆಂಟ್ಸ್ ಎಲ್ಲ ಇಟ್ ವಾಸ್ ನಾಟ್ ಇನ್ ದ ಮಾರ್ಕೆಟ್ ಸೊ ಐ ಗಾಟ್ ಇಟ್ ಇನ್ ಸಮ್ ಹೌದು ಡಿಸೈನರ್ಸ್ ಅವ್ರ ಪಾಪ ದೇ ಪುಡ್ ಇನ್ ಅ ಲಾಟ್ ಆಫ್ ಎಫರ್ ಮೀ ಫೀಲ್ ನೈಸ್ ಅಂಡ್ ಗುಡ್ ಏನೋ ಹಾಕಿದ್ದಾರೆ ಕ್ವೈಟ್ ಎಕ್ಸೈಟೆಡ್ ಅವ್ರು ಹಾಕಿರೋ ಅದೆಲ್ಲ ಡನ್ ಆ್ಯಂಡ್ ಫ್ರೈಂಕ್ಲಿ ಸ್ಪೀಕಿಂಗ್ ವಿ ಮೆನ್ ಹ್ಯಾವ್ ವೆರಿ ಮಿನಿಮಲ್ ಆಪ್ಷನ್ಸ್ ನಿಮ್ಮ ಥರ ಅಲ್ಲ ನಮ್ಮ ಹತ್ರ ಏನೂ ಇಲ್ಲ ಜಿಪ್ ಅದೇ ಜಾಗದಲ್ಲಿ ಬಟ್ ಅನ್ ಅದೇ ಜಾಗದಲ್ಲಿ ಎಲ್ಲ ಅಲ್ಲೆಲ್ಲ ಇರ್ತಾವ ಏನು ಬದಲಾಯ ನಮ್ದು ಸೊ ಅಂತದ್ರಲ್ಲೂ ಒಂದು ಕಾಸ್ಟ್ಯೂಮೆ ಆಕರ್ಷಣೆ ಬರ್ತಾ ಇದೆ ಅಂದ್ರೆ ಜಸ್ಟ್ ಥ್ಯಾಂಕ್ಫುಲ್ ಟು ಆರ್ ಮೈ ಡಿಸೈನರ್ಸ್ ಆ್ಯಂಡ್ ನಮಸ್ತೆ ಸರ್ ನನ್ನ ಹೆಸರು ಮೋನಿಕಾ ಅಂತ ಫ್ರಮ್ ನ್ಯೂಸ್ ಏಟಿನ್ ಕನ್ನಡ ಸರ್ ಒನ್ ಪ್ವಶನ್ ಏನು ಅಂತ ಅಂದ್ರೆ ಹತ್ತು ಸೀಸನ್ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದಿರಿ ಅದಕ್ಕೆ ಅಭಿನಂದನೆಗಳು ಸೊ ಸೆಕೆಂಡ್ ಪಾಯಿಂಟ್ ಏನಂತ ಅಂದ್ರೆ ಮೇ ಬಿ ಚಂದನ್ ಶೆಟ್ಟಿ ಅವ್ರ ಸೀಸನ್ ಅಲ್ಲಿ ನೀವು ಮನೆ ಒಳಗೆ ಹೋಗಿ ಅತಿಥಿಯಾಗಿ ಹೋಗಿ ಗೆಸ್ಟ್ ಆಗಿ ಹೋಗಿದ್ದು ಅದಾದ್ಮೇಲೆ ಪ್ರಾಬಬ್ಲಿ ಅದು ಟೈಮ್ ಆಗಿಲ್ವೋ ಅಥವಾ ಆ ರೀತಿಯ ವೀಕ್ ಬಂದಿಲ್ವೋ ಗೊತ್ತಿಲ್ಲ ಸೊ ಅದಾದ್ಮೇಲೆ ಮನೆ ಒಳಗೆ ಹೋಗಿ ಅವ್ರಿಗೊಂದು ಸರ್ಪ್ರೈಸ್ ಕೊಡೋದಾಗಿಲ್ಲ ಬಟ್ ಆಚೆ ನೀವು ಅಡುಗೆ ಎಲ್ಲ ಕಳಿಸಿದಿರಿ ಮೆಸೇಜಸ್ ಎಲ್ಲ ಕೊಟ್ಟಿದ್ದೀರಿ ಬಟ್ ಫ್ರಮ್ ಲಾಸ್ಟ್ ಪಾಸ್ಟ್ ಫೋರ್ ಸೀಸನ್ಸ್ ಥ್ರೀ ಸೀಸನ್ಸ್ ನೀವು ಒಳಗೆ ಹೋಗಿಲ್ಲ ಸೊ ಅದು ವೈಯಕ್ತಿಕ ಕಾರಣನ ಅಥವಾ ಯಾವ ರೀತಿ ಅಂತ ಅಷ್ಟೇ ಮ್ಯಾಂಡೇಟರಿ ಡಿಸಿನ್ ಅಂತ ಏನಿಲ್ಲ ಹೋಗ್ಬೇಕು ಅನ್ಸುತ್ತೆ ಸಮಟೈಮ್ಸ್ ಬೇಡ ಅನ್ಸುತ್ತೆ ಆ ಅವಶ್ಯಕತೆ ಅನ್ಸುತ್ತೆ ಅವಶ್ಯಕತೆ ಬೇಡ ಅಂತ ಅನ್ಸುತ್ತೆ ಕೆಲವು ಟೈಮು ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ ಸೊ ಅವರಿಗೆ ಜಸ್ಟ್ ಬೇಕಾಗಿರೋದು ಯಾವುದೋ ಮೋಟಿವೇಷನ್ ಇನ್ಸ್ಪಿರೇಷನ್ ಇರುತ್ತೆ ಸೊರಗಡೆ ಕುಕಿಂಗ್ ಜಸ್ಟ್ ಎನ್ ಮಿನ್ಸ್ ಇನ್ ಸೊ ಸಮ್ಟೈಮ್ಸ್ ವಿ ಫೀಲ್ ಇಟ್ಸ್ ಇಟ್ಸ್ ಅ ರಿಕ್ವೈರ್ಮೆಂಟ್ ನಾನು ಒಳಗೋದು ಮಿ ಗೋಯಿಂಗ್ ಇನ್ ಲುಕ್ಸ್ ಲೇಕ್ ಅ ರಿಕ್ವೈರ್ಮೆಂಟ್ ಸಮಟೈಮ್ಸ್ ಶೋ ಇಸ್ ಜಸ್ಟ್ ಗೋಯಿಂಗ್ ಸೊ ಬ್ಯೂಟಿಫುಲ್ ದಟ್ ನಾನು ಅವಾಗ ಒಳಗಡೆ ಹೋಗೋದು ಲುಕ್ಸ್ ಫೋರ್ಸ್ಡ್ ಅಂದ್ರೆ ಐ ಹ್ಯಾವ್ ಟು ಗೋ ಇನ್ ಐ ಹ್ಯಾವ್ ಟು ಮೀತ್ ದ್ ನೋ ಐ ಥಿಂಕ್ ಇಟ್ ಇಟ್ಸ್ ನೈಸ್ ಎಲ್ಲಿವರೆಗೂ ಹಾಗೆ ಇರೋಕೆ ಸಾಧ್ಯ ಎಲ್ಲಿವರೆಗೂ ಆ ಟಿವಿ ಮೂಲಕ ಸ್ಪಂದಿಸೋದಕ್ಕಾಗುತ್ತೋ ಎಲ್ಲೋ ಒಂದ್ ಕಡೆ ಐ ಥಿಂಕ್ ಡಿಗ್ನಿಟಿ ಆಫ್ ಸ್ಪೀಚ್ ನನಗೆ ಅನ್ಸುತ್ತದು ಸೊ ಎಲ್ಲೋ ಮನೆ ತುಂಬಾ ಚೂರ್ ಚೂರ್ ಆಗ್ತಾ ಇದೆ ಯಾರಿಗೂ ಬೇಕಾಗುತ್ತೆ ಹಾಗೆ ಅಂದಾಗ ಎಲ್ಲೋ ಒಂದ್ ಕಡೆ ವಿಡ್ ಐ ಡಿಂಟ್ ಫೈನ್ ಇಟ್ ರಿಕ್ವೈರ್ಡ್ ರಿಕ್ವೈರ್ಮೆಂಟ್ ಅಂಡ್ ಐ ತಿಂಕ್ ಮೈ ಟೀಮ್ ಆಲ್ಸೋ ಅಗ್ರಿ ಟು ದಟ್ ಸೊ ಇನ್ಫ್ಯಾಕ್ಟ್ ಒಳಗಡೆ ಹೋಗೋದು ಈಸ್ ಈಸಿಯರ್ ದನ್ ಕುಕಿಂಗ್ ಇಲ್ಲ ಸತ್ಯ ಅದು ಅಂದ್ರೆ ನಮ್ಮ ಮನೆಗಳ ಅಡುಗೆ ಮನೆಯಲ್ಲಿ ನಾವು ಅಡಿಗೆ ಮಾಡೋದಕ್ಕೂ ಇವ್ರು ಕೂಡ ಅಡಿಗೆ ಮನೆಯಲ್ಲಿ ಮಾಡೋಕ್ಕೂ ಬಹಳ ಕಷ್ಟ ಇದೆ ಅಮ್ಮ ಇವ್ರದ್ದು ಅಡಿಗೆ ಮನೆ ಇಲ್ಲ ಅದು ಬೆಂಕಿನೇ ಕರೆಕ್ಟಾಗಿ ಬರೋಲ್ಲ ಏನು ಬರೋಲ್ಲ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಆಗುತ್ತೆ ಅಡಿಗೆ ಮಾಡೋದು ಅದ್ರ ಬದಲು ನಾನೇ ಲಾಸ್ಟ್ ಸೀಸನ್ ಹೇಳಿದೆ ಬಾಗಿ ತೆಗಿರಿ ಹೋಗಿ ಬಂದ್ಬಿಡ್ತೀನಿ ನಾನು ಬೇಡ ನನಗೆ ಅಂತ ಬಟ್ ಐ ಥಿಂಕ್ ಸಿ ಬಿ ಆನ್ ಬೌತ್ ಥಿಂಗ್ಸ್ ವೆದರ್ ಐ ಗೋ ಇನ್ ಸೈಡ್ ಅವರ್ ಕುಕ್ ಇಟ್ ಇಟ್ಸ್ ಓನ್ಲಿ ಫಾರ್ ದ ಕಂಟೆಸ್ಟೆಂಟ್ ಓನ್ಲಿ ಟು ಮೇಕ್ ದೆಮ್ ಫೀಲ್ ದಟ್ ಲಾಸ್ಟ್ ಐಕ್ ಸೀಕ್ರೆಟ್ ರೂಮ್ ಬಗ್ಗೆ ಕೇಳಬೇಕು ಚಂದನ್ ಶೆಟ್ಟಿ ಸೀಸನ್ ನೋಡಿದೆ ಅದು ಲಾಸ್ಟ್ ಆಗಿದೆ ಐ ತಿಂಕ್ ಸಮೀರ್ ಆಚಾರ್ಯ ಅವರು ಸೀಕ್ರೆಟ್ ರೂಮ್ ಹೋಗಿದ್ದು ಅದಾದ್ಮೇಲೆ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ಬಂದಿಲ್ಲ ನಿಮಗೆ ಗೊತ್ತಿರೋ ಯಾಕೆ ಅಂತ ಸರ್ ಹಾಗೆಲ್ಲ ಅದು ಕೂಡ ತುಂಬಾ ಕೆಲವು ನ್ಯೂಸ್ ಗಳು ಆ ಕಡೆ ಈ ಕಡೆ ಅವರಪ್ಪ ಪರಮಲಪ್ಪಾ ಜೀವನಾಜ ಜರಡಿಬಿಟ್ಟಿದ್ದಾರೆ ಎಲ್ಲಾರು ಸೇರಿ ಐ ಥಿಂಕ್ ದಟ್ ಹೋಲ್ ಹೌದು ದ ಹೋಲ್ ಕಾನ್ಸೆಪ್ಟ್ ಇಟ್ ಇಟ್ ಸ್ಟಾರ್ಟೆಡ್ ಟೇಕಿಂಗ್ ಎ ಡಿಫ್ರೆಂಟ್ ಟರ್ನ್ ಅಂಡ್ ಇವಾಗ ಈಗ ಏನಾಗಿದೆ ಕಾಂಪಿಟಿಷನ್ ಲೆವೆಲ್ಸ್ जस्ट ಇಂಪ್ರೂವ್ ಆಗ್ತಾ ಇದೆ ಅಂತಂದ್ರೆ ವಿ डोंಟ್ ರಿಕ್ವೈರ್ಡ್ ಅಂದ್ರೆ ನೀವ್ ಅವಾಗ್ಲೇ ಹೇಳ್ತಾ ಇದ್ರಿ ಬಾಳೆ ಎಲೆಯಲ್ಲಿ ಬರಲ್ಲ ಅಂತ ಮೇ ಬಿ ಬಾಳೆ ಎಲೆಯಲ್ಲಿ ಏನಾದ್ರೂ ಬಂದೀರಿಯಸ್ ಫಿನಾಲೆಗೆ ಬಂದಿತ್ತಲ್ಲ

ಎಷ್ಟು ಡಿಸ್ಟರ್ಲಿ ನೀವು ಸರ್ ಪ್ರೋಮೋ ಕಂಪೇರ್ ಟು ಇನ್ ಟೆನ್ ಸೀಸನ್ಸ್ ಗಿಂತ ಈ ಸತಿ ತುಂಬಾ ಡಿಫರೆಂಟ್ ಆಗಿದೆ ಅಂದ್ರೆ ಹೀರೋ ಟೈಪ್ ಅಲ್ಲಿ ಬರ್ತಾ ಇದ್ರಿ ಪ್ರೋಮೋಗಳಲ್ಲಿ ಈ ಸರಿ ನೋಡಿದಾಗ ಅದು ಸಿಂಹಾಸನ ಎಲ್ಲ ಇದೆಯಲ್ಲ ಅದು ವಿಲನಿಶ್ ಅಂತ ಅನ್ನಿಸ್ತು ಅಂದ್ರೆ ಓದ್ ಸೀಸನ್ ಅಲ್ಲಿ ನೀವು ತುಂಬಾ ಕ್ಲಾಸ್ ತಗೊಂಡಿದ್ರಿ ಕಂಟೆಸ್ಟೆಂಟ್ ಗಳಿಗೆ ಅವರು ತಪ್ಪು ಮಾಡಿದಾಗ ಈ ಸತಿ ಇಲ್ಲಿ ನಾನು ಹೀರೋ ಆಗಿ ಬರ್ತಿಲ್ಲ ವಿಲನ್ ಆಗಿ ಬರ್ತೀರ್ನಿ ಇನ್ನು ಏನಾದ್ರು ತಪ್ಪು ಮಾಡಿದ್ರೆ ಸಕತ್ತ ಕ್ಲಾಸ್ ತೆಗಿತೀನಿ ಅನ್ನೋ ತರ ಇದೆ ಅಂದ್ರೆ ಹೆಲ್ ಅಂಡ್ ಹೆವೆನ್ ಕಾನ್ಸೆಪ್ಟ್ ಇರೋದ್ರಿಂದ

ಫೇವ್ರೇಟ್ ಸೀಸನ್ಗೆ ನಿಮ್ಮ ಹತ್ರ ಉತ್ತರ ಇತ್ತು ನಾಟ್ ಸೋ ಸೀಸನ್ ಸೀಸನ್ಗೆ ಉತ್ತರ ಇತ್ತು ಸೊ ಟೆನ್ ಸೀಸನ್ ಟೆನ್ ಆಕ್ಚುಲಿ ಹೈ ರೇಟೆಡ್ ಅಂದ್ರೆ ತುಂಬಾ ಟಾಪ್ ರೇಟೆಡ್ ಆಗಿ ಬಂದಿದೆ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ಅಂತ ಈ ಒಂದು ಸೀಸನ್ ಐ ತಿಂಕ್ ಪ್ರಕಾಶನ್ ಟೀಮ್ ಪ್ರಶಾಂತ್ ಅಂಡ್ ಟೀಮ್ ಸುಷ್ಮಾಜಿ ಐ ತಿಂಕ್ ದೇ ವಾಕ್ ಡೆನ್ ಅವರು ಒಳಗಡೆ ವಾಕ್ ಮಾಡಬೇಕಾದ್ರೆ ಫಸ್ಟ್ ಸೀಸನ್ ಅವರು ಅವ್ರಿಗೆಲ್ಲರಿಗೂ ಫಸ್ಟ್ ಸೀಸನ್ ಇದೆ इंटे वेरी हई दश दर्क टीसन सक्सेस टेन्सापल लिट सर नार्मली रेटिंग हव अवे यू टर्मेट ग्राफलिंग बट इफ यू रियल दिस टाइम इनल एपिसोड ओपन अदरी हई नंबर नेवर बिफोर ದಟ್ ಇಸ್ ಸಮಥಿಂಗ್ ನಮ್ಗೆ ಯಾರಿಗೂ ಅರ್ಥ ಆಗಲಿಲ್ಲ ನಾರ್ಮಲಿ ಹೋಗ್ತಾ ಹೋಗ್ತಾ ಇಷ್ಟ ಆಗಿ ರೇಟಿಂಗ್ ಜಾಸ್ತಿ ಆಗ್ಬೋದು ದಿಸ್ ಟೈಮ್ ದ ಓಪನಿಂಗ್ ಇಟ್ಸ್ ವಾಸ್ ಸೋ ಗುಡ್ ಐ ಥಿಂಕ್ ದಟ್ ಶೋಸ್ ಅ ಲಾಡ್ ಆಫ್ ಲವ್ ಪೀಪಲ್ ಹ್ಯಾವ್ ಟು ವರ್ಡ್ಸ್ ದ ಶೋ ಆಲ್ಸೋ ನಾನು ಚಕ್ರಿ ಕೂತ್ಕೊಂಡು ಮಾತಾಡ್ಬೇಕಾರೆ ಐ ಥಿಂಕ್ ಸಮ್ವೇರ್ ನಾನು ಫಸ್ಟ್ ಅವ್ರಿಗೆ ಕೇಳಿ ಈ ಒಂದೊಂದು ವರ್ಷ ಈ ಒಂದು ವರ್ಷದಲ್ಲಿ ನಾನೇನಾರ ಮಾಡುದ ಹಾವ್ ಡನ್ ಸಮಥಿಂಗ್ ನೈಸ್ ಹಾವೇಡ್ ಡನ್ ಸಮಥಿಂಗ್ ನೈಸ್ ದಟ್ ಎನೋ ದಟ್ ಜಸ್ಟ್ ಪೀಪಲ್ ವಾಂಟ್ ಟು ಸಿ ಯು ಸೋ ಮಚ್ ಬಿಕಾಸ್ ಇನಾಗ್ರಲ್ಗೆ ಅಷ್ಟು ರೇಟಿಂಗ್ ಬರೋದು ಇಟ್ಸ್ ದೀಸ್ ಪೀಪಲ್ ಆ ಹೇ ದ ಮಾರ್ಕೆಟಿಂಗ್ ಪೀಪಲ್ ಇಟ್ಸ್ ಇಟ್ಸ್ ನೆಕ್ಸ್ಟ್ ಇಂಪಾಸಿಬಲ್ ದಟ್ ಕೈಂಡ್ ಆಫ್ ಓಪನಿಂಗ್ ಸಿ ದೆರ್ ವಿಲ್ ಬಿಗ್ ನಂಬರ್ಸ್ ಆಫ್ಟರ್ ದ ಪೀಪಲ್ ಸ್ಟಾರ್ಟ್ ಗೆಟಿಂಗ್ ಇನ್ವಾಲ್ವ್ ಆ ಒಳಗೆ ಇನ್ವಾಲ್ವ್ ಆದ್ಮೇಲೆ ಕಂಟೆಸ್ಟೆಂಟ್ಸ್ ಇಷ್ಟ ಆದ್ಮೇಲೆ ಎಲ್ಲದರಲ್ಲೂ ಬಟ್ ಸಮಥಿಂಗ್ ಮೆರಿಕ್ಯುಲರ್ ಹ್ಯಾಪನ್ ಲಾಸ್ಟ್ ಸೀಸನ್ ಆ್ಯಂಡ್ ಐ ಥಿಂಕ್ ನಾವೆಲ್ಲ ಕೂತೋದನ್ನ ಐ ಥಿಂಕ್ ವಿ ಶುಡ್ ಜಸ್ಟ್ ಮೋರ್ ಸೋ ಎಂಜಾಯ್ ನಾಟ್ ಟೇಕ್ ಇಟ್ ಟು ದ ಹೆಡ್ ಅಂಡ್ ನನ್ನ ಪ್ರಕಾರ ಅದ್ರ ಎಕ್ಸ್ಟ್ರಾ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಅಲ್ಲ ಸರ್ ನನಗೆ ಬಿಕಾಸ್ ಐ ಥಿಂಕ್ ನಾವು ಫ್ಲೋ ಹೋಗೋದು ಕಲೀಬೇಕು ಯಾವಾಗ್ಲೂ ಸಕ್ಸಸ್ ಆರ್ ಫೇಲಿಯರ್ ಇಸ್ ಜಸ್ಟ್ ಅರೌನ್ ದ ಕಾರ್ನರ್ ಯು ಡೋಂಟ್ ನೋ ಮಿನ್ ಇಟ್ ಕಮ್ಸ್ ಸೊ ಐಕ್ಸ್ಟ್ ಗೋ ವಿತ್ ಫ್ಲೋ ಗಿತ್ ಕ್ರೆಡಿಟ್ ಟು ಪ್ರಕಾಶ್ ಅಂಡ್ ಟೀಮ್ ಕೃಷ್ಣಾಜಿ ಪ್ರಶಾಂತ್ ಐ ಂಕ್ ದಿ ಹವ್ ಡನ್ ಎ ಗ್ರೇಟ್ ಶಾಬ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಬಿಡದಿಯಿಂದ ಸಿಸ್ಟಮ್ ಆಫ್ ಬಿಗ್ ಬಾಸ್ ಅಪ್ರೂವ್ ಬೇರೆ ಕಡೆ ಹೋಗುತ್ತೆ ಯಾವುದೋ ಹಾಕಿದಾಗೋಲ್ ಪ್ರೋಸೆಸ್ ಇಂಪಾಸಿಬಲ್ ದೇನ್ ಇಟ್ ಒಂದ್ ಕಡೆ ತಗೊಂಡಾಗೂ ಮಾಡಿ ಇನ್ನೊಂದ್ ಕಡೆ ಹಾಕೋದ್ ಇಸ್ ಅರಿ ಬಿಗ್ ಟಾಸ್ಕ್ ಐ ಥಿಂಕ್ ಸೊ ಐಕ್ ಎವ್ರಿಂಗ್ ಐ ವೆಂಟ್ ಲಿಸ್ಟ್ ಲಾಸ್ಟ್ ಸೀಸನ್ ಎಲ್ಲೂ ಅದ್ಭುತವಾಗಿ ಚಲಾವ ಮಾಡಿದ್ದಾರೆ ಯಾರು ಇಲ್ಲ ಅಂತ ಹೇಳ್ತಾ ಇಲ್ಲ ವಿತ್ ಟೀಮ್ ಸರ್ ಐ ವಾಸ್ ವೆರಿ ಟೀಮ್ ಲಾಸ್ಟ್ ಇವರ್ ಸಕ್ಸಸ್ ಡೆಫಿನೆಟ್ಲಿ ನೋಡೋ ಸರ್ ಐ ತಿಂಕ್ ಇನ್ ಆಲ್ ಸೀಸನ್ಸ್ ಅಲ್ಲಿ ಲಾಸ್ಟ್ ಸೀಸನ್ ತುಂಬ ಫೇವರೇಟ್ ಯಾರು ಅಂತ ಕೇಳಿದ್ರೆ ಟೀಮ್ ಸರ್ ಐ ಥಿಂಕ್ ಸರ್ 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 ಸುದೀಪ್ ಪ್ರಶ್ನೆ ಸ್ಟಾರ್ಟಿಂಗ್ ವಾಯ್ಸ್ ಇತ್ತು ನಂತರ ಚೇಂಜ್ ಆಯ್ತು ಬಿಗ್ ಬಾಸ್ ವಾಯ್ಸ್ ಈ ಅದೇ ಇರುತ್ತಾ ಚೇಂಜ್ ಆಗುತ್ತಾ ಬಿಡಿ ಸುದೀಪ್ ಸರ್ ಹೆಂಗ್ ಮಾತಾಡೋರು ಮಾತಾಡ್ತಾ ಇರ್ತಾರೆ ಬಿಡಿ ಸುದೀಪ್ ಸರ್ ಈ ಕಡೆ ಸರ್ ಕಳೆದ ಸೀಸನ್ ಅಲ್ಲಿ ಸಾಕಷ್ಟು ಜನರನ್ನ ಸ್ಟೇಜ್ ಇಂದ ವಾಪಸ್ ಕಳ್ಸಿದ್ರಿ ವಿರೋಧ ಕೂಡ ವ್ಯಕ್ತಪಡಿಸಿದ್ರು ಸಾಕಷ್ಟು ಜನ ಸ್ಟೇಜ್ ಮೇಲೆ ಕರ್ಸಿದ್ರು ನಾವು ಮಾಡಿದಂತಹ ನಾವು ಅಚೀವ್ ಮಾಡ್ದಂತಹ ಯಾವ್ದನ್ನು ಕೂಡ ಸ್ಟೇಜ್ ಮೇಲೆ ತೋರಿಸ್ಲಿಲ್ಲ ನಾವ್ ಏನೂ ಮಾಡದೇ ಇಲ್ಲ ಮಾಡೇ ಇಲ್ಲ ಅನ್ನೋ ತರ ತೋರಿಸಿ ನಮ್ಮನ್ನ ಅಲ್ಲಿಂದ ವಾಪಸ್ ಕಳ್ಸಿದ್ರು ಅಂತ ವಿರೋಧ ವ್ಯಕ್ತಪಡಿಸಿದ್ರು ಈ ಬಾರಿ ಕೂಡ ಅದೇ ರೀತಿಯಾಗಿ ನೀವು ಎಲಿಮಿನೇಟ್ ಇದೆಯಾ ಎಲಿಮಿನೇಟೆಡ್ ಮಾಡ್ತೀರಾ ಬಂದಂತವರನ್ನ ವಾಪಸ್ ಏನಾದ್ರು ಇದ್ಯಾ ಅಥವಾ ಈಗ ಆಲ್ರೆಡಿ ಸೆಲೆಕ್ಟ್ ಮಾಡಿರೋರು ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಗ್ ಹೋಗ್ತಾರ ಲಾಸ್ಟ್ ಇಯರ್ ಅಲ್ಲಿ ಹೋದ್ರಲ್ಲಿ ಯಾರಿಗಾದ್ರು ನೋವಾಗಿದ್ರೆ ಬೇಜಾರಾಗಿದ್ರೆ ಕಡೆ ಖಂಡಿತವಾಗ್ಲು ಯಾವ ಚಾನೆಲ್ ನ ಉದ್ದೇಶನೂ ಅವ್ರನ್ನ ನೋವಿಸ್ಬೇಕು ಮಾಡ್ಬೇಕು ಅಂತಲ್ಲಮ್ಮ ಈಗ ಒಂದು ಸಿನಿಮಾ ನಾವು ಮಾರ್ಕೆಟ್ ಅಲ್ಲಿ ಬಿಟ್ಟಿದ್ ಬಿಡ್ತೀವಿ ಅಂದ್ಕೊಳ್ಳಿ ಆ ಸಿನಿಮಾ ಚೆನ್ನಾಗಿ ಹೋಗಿಲ್ಲ ಅಂತ ನನಗೆ ಅವಮಾನ ಮಾಡಿದ್ರು ವೀಕ್ಷಕರು ನನಗೆ ಪಿಕ್ಚರ್ ಓಡಿಸ್ಲಿಲ್ಲ ಇವ್ರ ರಿವ್ಯೂ ಸರಿ ಬರಲಿಲ್ಲ ಅಂದ್ರೆ ಹೇಗಮ್ಮ ಇಲ್ಲಿ ಇಳಿದಿದ್ದೀವಿ ಅಂದಮೇಲೆ ಎಲ್ಲ ಅಂತೆ ಕಂತೆ ಹೋಗ್ಗಳನ್ನ ನಾ ಫೇಸ್ ಮಾಡಬೇಕಾಗುತ್ತೆ ಬಿಗ್ ಬಾಸ್ಗೆ ಬಂದಾಗ ಅದರದೇ ಆದಂತ ಕೆಲವು ರೂಲ್ಸ್ ಇರುತ್ತವೆ ಗೊತ್ತಿದ್ದು ಮೇಲೆ ಗೊತ್ತಿದ್ದು ಮೇಲೆ ಗೊತ್ತಿದ್ದು ವೇದಿಕೆ ಮೇಲೆ ಬಂದ ಮೇಲೆ ಅದನ್ನ ನಿಮ್ ಕೈ ಸಹಿಸ್ಕೊಳಕ್ ಆಗ್ಲಿಲ್ಲ ಅಂದಾಗ ಅವಮಾನವಾಗಿ ತಗೊಳ್ಳೋದು ಬಿಡೋದು ವೈಯಕ್ತಿಕ ಬಟ್ ಒಂದು ಸಂಸ್ಥೆ ಮೇಲೆ ಆಪಾದನೆ ಹೊರಿಸೋದು ಅದಕ್ಕಿಂತ ದೊಡ್ಡ ಅಪರಾಧ ಅಂತ ನನಗೆ ಯಾಕಂದ್ರೆ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳಿದೆ ಯಾರು ಕರ್ಕೊಂಡ್ ಬಂದಿಲ್ಲ ಎಲ್ಲ ಗೊತ್ತಿರುತ್ತೆ ನೋಡಿ ಹಿಂಗಿರುತ್ತೆ ಹಿಂಗಾಗುತ್ತೆ ಸರ್ಪ್ರೈಸ್ ಆಗಿ ನಿಮಗೆ ನಾವೇನಾರ ಮಾಡಿ ಅವಮಾನ ಆಯ್ತು ಅಂದ್ರೆ ಅದ್ರ ಬಗ್ಗೆ ಮಾತಾಡೋಣ ವೇದಿಕೆಯಲ್ಲೆಲ್ಲ ಹೇಳಿದ್ದಾರೆ ರೂಲ್ಸ್ ಹೇಗಿರುತ್ತೆ ನೀವು ಮೇಲೆ ಅಲ್ಲಿ ಕೂತಿರೋ ಬಸ್ ಮಾಡ್ತಾರೆ ಹೋದ್ರು ಹೋದ್ರು ಇಲ್ದಿದ್ರು ಇಲ್ಲ ಅಂತ ಕರೆಕ್ಟ್ ಸೊ ಇರುತ್ತೆ ಸೊ ಇವಾಗ ಫಾರ್ ಎಕ್ಸಾಂಪಲ್ ವಿನ್ನರ್ ಅಲ್ಲಿ ಕಾರ್ತಿಕ್ ಅವ್ರು ಆಕ್ಚುಲಿ ವಾಪಸ್ ಹೋಗಿದ್ರು ವಾಪಸ್ ಬುಲಾವ್ ಅಂತವ್ರಿ ಕರೆಕ್ಟ್ ಅದನ್ನ ಅವ್ರು ಅವಮಾನವಾಗಿ ತಗೊಂಡಿದ್ದರೆ ಹೇಗೆ ಗೆಲ್ತಾ ಇದ್ರು ಬೋರ್ ಆಡ್ತಾರೆ ತಪ್ಪು ಅಂತ ನಾವು ಹೇಳಕ್ಕಾಗಲ್ಲ ಇನ್ನೊಂದು ಹೇಳ್ತೀನಿ ಈ ಸೀಸನ್ ಅಲ್ಲೂ ಹಾಗೆ ಆಗುತ್ತಾ ಆಗ್ಬಹುದು ಆಗ್ದಲೇನು ಇರ್ಬೋದು ಫಾರ್ಮ್ಯಾಟ್ ಏನು ಅದನ್ನ ನಾನು ಫಾಲೋ ಮಾಡಬೇಕಾಗುತ್ತೆ ಅವರೆಲ್ಲ ಕುತ್ಕೊಂಡು ಯೋಚನೆ ಮಾಡಿ ಆ ಫಾರ್ಮ್ಯಾಟ್ ಹಾಕಿದ್ದಾರೆ ಅಂದ್ರೆ ಹಾಕಿದ್ದಾರೆಂದ್ರೆ ಕಾರಣಾಂತರಗಳಿಂದ ಹಾಕಿರ್ತಾರೆ ಎಲ್ಲ ಒಂದು ಲಕ್ಷಣಕ್ಕೆ ನಿಮ್ಗಳಿಗೆ ಮನೋರಂಜನೆ ಕೊಡಕ್ಕೆ ಏನ್ ಬೇಕು ಅದನ್ನ ಇಟ್ಕೊಂಡು ಮಾಡಿರ್ತಾರೆ ಅದನ್ನ ಗೊತ್ತಿದ್ದು ಬರ್ಬೇಕಾದ್ರೆ ಅದನ್ನೆಲ್ಲ ಸೈನ್ ಮಾಡಿ ಪಾಲಿಸ್ತೀವಿ ಅಂತಾನೆ ಬಂದಿರ್ತಾರ ಆಮೇಲೆ ಕುತ್ಕೊಂಡು ಮಾತಾಡ್ಬೇಕಾರೆ ಏನು ಒಂದು ಪ್ರಶಾಂತ್ ಅವರಿಗೆ ಸೀಸನ್ ಆಗಿತ್ತು ಅದಾದ್ಮೇಲೆ ಅದು ಅಲ್ಲಿಗೆ ಸ್ಟಾಪ್ ಆಯ್ತು ಅದನ್ನ ಮತ್ತೆ ಯಾವಾಗಾದ್ರೂ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷಗಳಲ್ಲಿ ಮಾಡಬೇಕು ಅಂತ ಯೋಚನೆ ಇದೆಯಾ ಸದ್ಯಕ್ಕಂತೂ ಇಲ್ಲ ಮುಂದಿನ ದಿನಗಳಲ್ಲಿ ಡೆಫಿನೆಟ್ ಆಗಿ ಮಾಡ್ತೇವೆ ಬಟ್ ಯಾಕಂದ್ರೆ ಟಿವಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ ಈಗ ಎಕ್ಸ್ಟೆಂಡೆಡ್ ವರ್ಷನ್ ಯೂಶಲ್ ನಾವು ಮಾಡ್ತೇವೆ ಅಂದ್ರೆ ಹದಿನೈದು ವಾರದಲ್ಲಿ ಹದಿನಾರು ಹದಿನೇಳು ಒಳ್ಳೆ ಅಂಕರ್ ಹುಡುಕಿ ಆಯ್ ಸರ್ ಅವಿನಾಶ್ ಅಂತ ವಿಜಯ ಕನ್ನಡ ಡಿಜಿಟಲ್ ಇಂದ ಅಂದ್ರೆ ಈಗ ಬಿಗ್ ಬಾಸ್ ನೀವು ಹೇಳದಂಗೆ ಇದು ಹೊಸ ಅಧ್ಯಾಯ ಅಂತ ಹೇಳ್ತಾ ಇದೀರ ಹತ್ತು ಸೀಸನ್ ಮುಗಿದ ಹನ್ನೊಂದನೇ ಸೀಸನ್ ಬಂದಿದೆ ಎಲ್ಲಾದ್ರೂ ಸಾಕಷ್ಟು ಬದಲಾವಣೆ ಆಗಿದೆ ಕಳೆದ ಹತ್ತು ಒಂದು ದಶಕದಿಂದ ಆದರೆ ಈ ಕಂಟೆಸ್ಟೆಂಟ್ ವಿನ್ನರ್ ಆಗೋರಿಗೆ ಐವತ್ತು ಲಕ್ಷ ಅಮೌಂಟ್ ಮಾತ್ರ ಯಾಕೆ ಫಿಕ್ಸ್ ಮಾಡಿದಾರೆ ಅದು ಏನು ಜಾಸ್ತಿ ಆಗಲ್ವಾ ಐಕ್ ಆಗಲ್ವ ಅವರಿಗೆ ಅಲ್ಲಿ ಪಕ್ಕದಲ್ಲಿ ಕೂತಿರೋ ಶಾರದ ಅವರು ನನ್ ಜೇಬಿ ಕೈ ಆಗ್ತದೆ ನಿಮಗೆ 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 ಅಂದ್ಬಿಟ್ಟು ನೀವು ಅವ್ರ ಬಗ್ಗೆ ನನಗೆ ಕೇಳ್ತಾ ಇದ್ರಿ ಸಿ ಫಾರ್ ಎಕ್ಸಾಂಪಲ್ ಸರ್ ம்ப்னிங் டீம்ஸ் அல்லிங் டீம் டூ ரனிங் ரனிங் டே எவ்ரி டே ஆஃப் ல ಬಿಗ್ ಬಾಸ್ ಒಳಗಡೆ ಇರ್ಬೇಕಾದ್ರೆ ಎವ್ರಿ ಬಡಿ ಈಸ್ ಅರ್ನಿಂಗ್ ಡೋಂಟ್ ಬಿನ್ ದಿಸ್ ಮಿಸ್ಕನ್ಸೆಪ್ಷನ್ ದಾಟ್ ಏನೋ ಅದು ಮಾತ್ರ ಪ್ರೈಸ್ ದಾಟ್ ಈಸ್ ಆಲ್ಸೋ ಅಂಡ್ ಅಡಿಷನಲ್ ಪ್ರೈಸ್ ಅಲ್ಲ ಅದು ಗೊತ್ತು ಸರ್ ಅಂದ್ರೆ ಬೇರೆ ಈಗ ಆಲ್ರೆಡಿ ಯಾಕೆ ಏ ಟು ತ್ರೀ ಇನ್ ನೆಕ್ಸ್ಟ್ ಐವತ್ತು ಲಕ್ಷ ಯಾಕೆ ಅಂತ ಇವ್ರು ಇನ್ನೊಂದು ಯಾವ್ದು ತರೋದು ಈ ಕಡೆಯಿಂದ ಬದುಕಾಗಳು ಬರೋದು ನಮ್ಗೆ ಮಾಡ್ಬೇಕಾದ್ರೆ ಪ್ರತಿಯೊಬ್ರು ಟಾಸ್ಕ್ಸ್ ದ ವೇ ದೇ ಹ್ಯಾಂಡಲ್ ದ ಟಾಸ್ಕ್ ಅಂಡ್ ಅವ್ರ ಕ್ರಿಯೇಟಿವ್ ಟೀಮ್ ಥಿಂಕ್ ಮಾಡೋ ರೀತಿ ಇರ್ಬೋದು ಇವ್ರ ಹೊಸ ಅಧ್ಯಾಯ ಅಂತ ಏನಾಗಿದೆ ಅಂದ್ರೆ ನೀವು ಹ್ಯಾಪಿ ಅಂತ ಬಂದಾಗ ಇವ್ರು ಆಕ್ಚುಲಿ ನೀವು ಹೇಳಿದ್ರಿ ಲಾಸ್ಟ್ ಇಯರ್ ತುಂಬಾ ಕ್ಲಾಸ್ ತಗೊಂಡೆ ಅಂತ ಮೇಡಮ್ ಹೇಳಿದ್ರು